ದೀಪಾವಳಿ ಹಬ್ಬದ ಪ್ರಯುಕ್ತ ಪಟಾಕಿ ಹೊಡೆಯುವ ಸಂದರ್ಭದಲ್ಲಿ ಆಗುವಂತಹ ಅವಘಡಗಳಿಗೆ ಚಿಕಿತ್ಸೆಯನ್ನ ನೀಡೋ ಸಲುವಾಗಿ ಮೈಸೂರಿನ ಕೆ.ಆರ್ ಆಸ್ಪತ್ರೆಯಲ್ಲಿ ಈಗಾಗಲೇ ವಿಶೇಷವಾದಂತಹ ವಾರ್ಡ್ನ ವ್ಯವಸ್ಥೆಯನ್ನ ಕೂಡ ಮಾಡಿಕೊಳ್ಳಲಾಗಿರುವಂತದ್ದು ಗಮನಿಸ್ತಾ ಇದ್ದೀರಾ ನೀವು ಕೂಡ. ಕೆ.ಆರ್ ಆಸ್ಪತ್ರೆಯ ನೇತ್ರ ವಿಭಾಗ ಏನಿದೆ, ಆ ಒಂದು ವಿಭಾಗದಲ್ಲಿ ಪಟಾಕಿ ಹೊಡೆಯುವಂತಹ ಸಂದರ್ಭದಲ್ಲಿ ಆಗುವಂತಹ ಗಾಯಗಳಿರಬಹುದು ಅಥವಾ ಕಣ್ಣಿನ ತೊಂದರೆಗಳಿಗೆ ತುರ್ತಾಗಿ ಚಿಕಿತ್ಸೆಯನ್ನ ನೀಡೋ ಸಲುವಾಗಿ ಈ ಬಾರಿಯೂ ಕೂಡ ಪ್ರತಿ ವರ್ಷದಂತೆ ವಿಶೇಷವಾದಂತಹ ವಾರ್ಡ್ನ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿರುವಂತದ್ದು. ಸುಮಾರು 15 ಹಾಸಿಗೆಗಳ ಸುಸಜ್ಜಿತವಾದಂತಹ ವಾರ್ಡ್ನ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ಸದ್ಯಕ್ಕೆ ಯಾವ ಒಂದು ಕೇಸ್ ಕೂಡ ದಾಖಲಾಗಿಲ್ಲ. ಹಾಗಾಗಿ ಇನ್ನು ಕೂಡ ಪಟಾಕಿ ಹೊಡೆಯುವಂತಹ ಸಂದರ್ಭದಲ್ಲಿ ಜನರು ಸಾಕಷ್ಟು ಎಚ್ಚರಿಕೆಯಿಂದ ಪಟಾಕಿಯನ್ನ ಹೊಡಿಬೇಕು ಅಂತ ಹೇಳಿ ವೈದ್ಯರು ಕೂಡ ಸಲಹೆಯನ್ನ ಕೊಡ್ತಾ ಇದ್ರು. ಸೊ ಪಟಾಕಿ ಹೊಡೆಯುವಂತಹ ಸಂದರ್ಭದಲ್ಲಿ ಏನು ಅವಘಡಗಳು ಸಂಭವಿಸುತ್ತವೆ, ಅಂತಹ ಅವಘಡಗಳಿಗೆ ತುರ್ತಾಗಿ ಚಿಕಿತ್ಸೆಯನ್ನ ನೀಡೋ ಸಲುವಾಗಿ ಈ ಬಾರಿಯೂ ಕೂಡ ವಿಶೇಷವಾದಂತಹ ವ್ಯವಸ್ಥೆಯನ್ನ ಕೆ.ಆರ್ ಆಸ್ಪತ್ರೆಯಲ್ಲಿ ಮಾಡಿಕೊಳ್ಳಲಾಗಿರುವಂಥದ್ದು. ಬೇಕಾದಂತಹ ಔಷಧಿಗಳ ದಾಸ್ತಾನನ್ನು ಕೂಡ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಹಾಗಾಗಿ ಗಮನಿಸ್ತಾ ಇದ್ದೀರಾ, ಸುಸಜ್ಜಿತವಾದಂತಹ ಸುಮಾರು 15ಕ್ಕೂ ಹೆಚ್ಚು ಹಾಸಿಗೆಗಳ ವ್ಯವಸ್ಥೆಯನ್ನ ಕೂಡ ಒಂದು ಈ ನೇತ್ರ ವಿಭಾಗದಲ್ಲೂ ಕೂಡ ಮಾಡಿಕೊಳ್ಳಲಾಗಿದೆ. ಏನು ಪಟಾಕಿಯನ್ನ ಅಜಾಗರೂಕತೆಯಿಂದ ಹೊಡೆಯುವಂತಹ ಸಂದರ್ಭದಲ್ಲಿ ಸಾಕಷ್ಟು ಸುಟ್ಟ ಗಾಯಗಳಾಗತ್ವೆ, ಜೊತೆಯಲ್ಲಿ ಕಣ್ಣಿಗೂ ಕೂಡ ಸಾಕಷ್ಟು ಮಂದಿ ಹಾನಿಯನ್ನ ಮಾಡ್ಕೊಳ್ತಾರೆ. ಅಂಥವರಿಗೆ ತುರ್ತಾಗಿ ಚಿಕಿತ್ಸೆಯನ್ನ ನೀಡಿ ಅವರ ತೊಂದರೆಯನ್ನ ನಿವಾರಣೆ ಮಾಡುವ ನಿಟ್ಟಿನಲ್ಲಿ ಪ್ರತಿ ವರ್ಷವೂ ಕೂಡ ಕೆ.ಆರ್ ಆಸ್ಪತ್ರೆಯಲ್ಲಿ ದೀಪಾವಳಿ ಹಬ್ಬ ಬಂತು ಅಂತಂದ್ರೆ ಈ ರೀತಿಯಾಗಿ ವಿಶೇಷವಾದಂಥ ತುರ್ತು ಸೇವೆಯ ಘಟಕವನ್ನ ಕೂಡ ತೆರೆಯಲಾಗುತ್ತೆ. ಸೊ ಈ ಬಾರಿಯೂ ಕೂಡ ಅದೇ ರೀತಿಯಾಗಿ ವಿಶೇಷವಾದಂತಹ ವಾರ್ಡನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಏನು ದಾಖಲಾಗುವಂತಹ ರೋಗಿಗಳಿಗೆ ಬೇಕಾಗುವ ಎಲ್ಲ ಔಷಧಿಗಳ ದಾಸ್ತಾನನ್ನು ಕೂಡ ಆಸ್ಪತ್ರೆಯಲ್ಲಿ ಈಗಾಗಲೇ ಮಾಡಲಾಗಿದೆ. ವಿಶೇಷವಾಗಿ ಸುಟ್ಟ ಗಾಯಗಳಿರಬಹುದು ಅಥವಾ ಕಣ್ಣಿನ ಸಮಸ್ಯೆ ಇರಬಹುದು, ಅಂಥವರಿಗೆ ತುರ್ತಾಗಿ ಚಿಕಿತ್ಸೆಯನ್ನ ನೀಡಲಿಕ್ಕೆ ಈ ಒಂದು ವಾರ್ಡ್ ಏನಿದೆ ಇಲ್ಲಿ ವೈದ್ಯರು ಕೂಡ ಸನ್ನದ್ಧಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, Indian TV, Mysuru.